टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇರಾನ್ನ ಮೂರು ಪರಮಾಣು ತಾಣಗಳ ಮೇಲೆ ದಾಳಿ ಮಾಡಿದೆ. ಲೈಕ್ ಅ ಲಯನ್ ಅನ್ನುವಂತ ಹೆಸರಿನಲ್ಲಿ ಅಮೆರಿಕ ಈ ಕಾರ್ಯಾಚರಣೆಯನ್ನ ಮಾಡಿದೆ. ಫೋರ್ಡೋ, ನಟಾನ್ಸ್, ಎಸ್ಫಹಾನ್ ಮೇಲೆ ಅಮೆರಿಕ ದಾಳಿ ಮಾಡಿದೆ. ಸಿಕ್ಸ್ ಬಿ ಟು ಬಾಂಬರ್ ವಿಮಾನಗಳಿಂದ ಅಮೆರಿಕ ಸೇನೆ ದಾಳಿಯನ್ನ ನಡೆಸಿದೆ. ಏಕಕಾಲಕ್ಕೆ ಮೂರು ಪರಮಾಣು ತಾಣಗಳ ಮೇಲೆ ದಾಳಿಯನ್ನ ಮಾಡಿದೆ ಅಮೆರಿಕ. ಇರಾನ್ನ ಒಟ್ಟು ಮೂರು ಪರಮಾಣು ತಾಣಗಳ ಮೇಲೆ ಅಮೆರಿಕ ದಾಳಿಯನ್ನ ಮಾಡಿದೆ ಲೈಕ್ ಅ ಲಯನ್ ಅನ್ನೋ ಹೆಸರಿನಲ್ಲಿ. ನೋಡಿ, ಅಮೆರಿಕ ಇದಕ್ಕೆ ಎಂಟ್ರಿ ಆಗುತ್ತಾ ಅನ್ನುವಂತ ಪ್ರಶ್ನೆಗೆ ಉತ್ತರ ಕೊಟ್ಟು ಆಯ್ತು, ದಾಳಿ ಕೂಡ ಮಾಡಾಯ್ತು. ಒಟ್ಟು ಮೂರು ಪರಮಾಣು ತಾಣಗಳ ಮೇಲೆ ಫೋರ್ಡೋ, ನಟಾನ್ಸ್, ಎಸ್ಫಹಾನ್ ಈ ಮೂರು ಪರಮಾಣು ತಾಣಗಳ ಮೇಲೆ ದಾಳಿಯನ್ನ ಮಾಡಿದೆ. ಎಸ್ಫಹಾನ್ ಒಂದು ಪರಮಾಣು ತಾಣ ಕೂಡ ಹೌದು, ಅದೇ ರೀತಿಯಾಗಿ ಐತಿಹಾಸಿಕ ಪ್ರದೇಶ ಕೂಡ ಹೌದು. ಕೆಲವೊಂದು ಆರ್ಕಿಟೆಕ್ಚರ್ಗಳಿದೆ, ಹಾಗೆ ಇತಿಹಾಸ ಹೊಂದಿರುವಂತಹ ಮಸೀದಿಗಳಿದಾವೆ. ಅಂತಹ ಎಸ್ಫಹಾನ್ ಮೇಲೂ ಕೂಡ ದಾಳಿಯನ್ನ ಮಾಡಿದೆ ಅಮೆರಿಕ. ಬಂಕರ್ ಬಸ್ಟರ್ ಬಾಂಬ್ ಅನ್ನ ಬಳಸಿದೆ, ಹಾಗೆ ಬಿ ಟು ಬಾಂಬರ್ ವಿಮಾನದ ಸಹಾಯವನ್ನ ಪಡೆದುಕೊಂಡಿದೆ. ಇದು ಒನ್ ಆಫ್ the best ಹಾಗೆ ಡೆಡ್ಲಿಯೆಸ್ಟ್ ಅನ್ನೋದಾಗಿ ಹೇಳಲಾಗ್ತಾ ಇದೆ. ಹಾಗೆ ಅಮೆರಿಕದ ಅಧ್ಯಕ್ಷರು ಹೇಳಿರೋ ರೀತಿಯಾಗಿ ಬೇರೆ ಯಾವುದೇ ರಾಷ್ಟ್ರದ ಸೇನೆ ಈ ರೀತಿಯಾಗಿ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅನ್ಲೆಸ್ ಅಮೆರಿಕ. ಅಮೆರಿಕವನ್ನ ಹೊರತುಪಡಿಸಿ ಯಾರಿಂದಲೂ ಕೂಡ ಇಂಥದ್ದೊಂದು ದಾಳಿಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಆಮೇಲೆ ಬಿ ಟು ಬಾಂಬರ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ, ರಡಾರ್ನ ಸಿಗ್ನಲ್ ಅನ್ನ ತಪ್ಪಿಸಿಕೊಂಡು ತನ್ನ ಗುರಿಯನ್ನ ಮುಟ್ಟುವಂತ ಸಾಮರ್ಥ್ಯವನ್ನ ಬಿ ಟು ಬಾಂಬರ್ ಹೊಂದಿದೆ. ಅಮೆರಿಕದ ಅತಿ ದೊಡ್ಡ ಶಕ್ತಿ ಇದು. ಬಂಕರ್ ಬಸ್ಟರ್ ಬಾಂಬ್ ಅನ್ನ ಹೊತ್ತೊಯ್ಯುವಂತ ಕೆಪಾಸಿಟಿ ಬಿ ಟು ಬಾಂಬರ್ಗಿದೆ. ಮೂರು ಸ್ಥಳಗಳ ಮೇಲೆ ದಾಳಿಯನ್ನ ಮಾಡೋದಕ್ಕೆ ಅಮೆರಿಕ ಬಳಸಿರುವಂತಹ ವಿಮಾನ ಬಿ ಟು ಬಾಂಬರ್. ನೀವು ಗಮನಿಸ್ತಾ ಇದ್ದೀರಲ್ಲ ದೃಶ್ಯದಲ್ಲಿ, ಇದು ಅತಿ ದೊಡ್ಡ ಶಕ್ತಿ ಅಮೆರಿಕಾದ. ಬಿ ಟು ಬಾಂಬರ್ ಜೊತೆಗೆ F twenty two fighter jet ಕೂಡ ಗರ್ಜಿಸ್ತಾ ಇದೆ. F twenty two fighter jet ಬಳಸಿ ಅಮೆರಿಕಾದಿಂದ ದಾಳಿಯನ್ನ ನಡೆಸಲಾಗ್ತಾ ಇದೆ. ಅತ್ಯಾಧುನಿಕ ತಂತ್ರಜ್ಞಾನವನ್ನ ಹೊಂದಿದೆ ಶಕ್ತಿಶಾಲಿ ಜೆಟ್ ಇದು. ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಅಮೆರಿಕ ದಾಳಿಯನ್ನ ಮಾಡಿದೆ. ಭಾರತೀಯ ಕಾಲಮಾನ ಮಧ್ಯರಾತ್ರಿ ಎರಡು ಮೂವತ್ತಾಗುತ್ತೆ. ಇರಾನ್ ಮೇಲೆ ಮಿಸೈಲ್ಗಳ ಮಳೆಯನ್ನೇ ಸುರಿಸಿದೆ ಅಮೆರಿಕ. ಮುಂದೇನು ಇರಾನ್ ಯಾವ ರೀತಿಯಾಗಿ ಉತ್ತರ ಕೊಡುತ್ತೆ? ಇದಾಗಲೇ ಎಚ್ಚರಿಕೆ ಕೊಟ್ಟಿದೆ. ಅಮೆರಿಕ ತನ್ನಿಂದ ತಾನೇ ಧ್ವಂಸವನ್ನ ಆಹ್ವಾನ ಮಾಡಿಕೊಂಡಾಗಿದೆ. ನಮ್ಮ ಮೇಲೆ ಯುದ್ಧಕ್ಕೆ ಬಂದಿರೋದ್ರಿಂದ, ನಮ್ಮ ಮೇಲೆ ದಾಳಿಯನ್ನ ಮಾಡಿರೋದ್ರಿಂದ ನಮಗಿಂತ ಹೆಚ್ಚಿನ ಹಾನಿಯನ್ನ ಅಮೆರಿಕ ಅನುಭವಿಸುತ್ತೆ ಅಂತ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ. ಆರಂಭದಿಂದ ನೀವು ನೆನಪಿಸ್ಕೊಳ್ಬಹುದು, ಒಂದು ಶಾಂತಿ ಮಾತುಕತೆಗೆ ಇರಾನ್ ಮುಂದೆ ಬಂದೇ ಇಲ್ಲ, ರೆಡಿ ಇರಲಿಲ್ಲ. ಆ ನಂತರದಲ್ಲಿ ಒಂದು ಎರಡು ಮೂರು ದಿನಗಳ ಯುದ್ಧದ ನಂತರದಲ್ಲಿ ಮಾತುಕತೆ ನಡೆಸಬಹುದು ಅಂತ ಹೇಳಿತ್ತು. ಆಗ ಪರಿಸ್ಥಿತಿ ಕೈ ಮೀರಿ ಹೋಗಿತ್ತು. ಅದಾದ ನಂತರ ಅಮೆರಿಕದ ನಡೆ ಏನು ಅನ್ನುವಂಥ ಪ್ರಶ್ನೆ ಇತ್ತು. ನಾವೇನ್ ಮಾಡ್ತೀವೋ ನಮಗೇ ಗೊತ್ತಿಲ್ಲ ಅನ್ನುವಂಥ ಟ್ರಂಪ್ ಹೇಳಿಕೆ ಮತ್ತಷ್ಟು ಕುತೂಹಲಕ್ಕೆ ಕಾರಣ ಆಗಿತ್ತು. ಅದರ ನಡುವೆ ಬಿ ಟು ಬಾಂಬರ್ಗಳು ಸಜ್ಜಾಗ್ತಾ ಇದ್ದಂಥ ರೀತಿ, ಟೇಕ್ ಆಫ್ ಆಗ್ತಾ ಇದ್ದಂಥ ರೀತಿ, ಅದು ಎಲ್ಲದಕ್ಕೂ ಕೂಡ ಮಧ್ಯರಾತ್ರಿ ಎರಡು ಮೂವತ್ತಕ್ಕೆ ಉತ್ತರ ಸಿಕ್ತು. ಮೂರು ಪರಮಾಣು ಸ್ಥಾವರಗಳ ಮೇಲೆ ಅಮೆರಿಕ ದಾಳಿಯನ್ನ ಮಾಡೇ ಬಿಡ್ತು. ಇಸ್ಫಹಾನ್ ಪರಮಾಣು ಸ್ಥಾವರದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ ನೀವು, ಗಮನಿಸ್ತಾ ಇದ್ದೀರಾ. ನಾವು ಯುದ್ಧದ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ವಿ. ನಮ್ಮ ಸ್ಟುಡಿಯೋದಲ್ಲಿ ಮುಖ್ಯ ಅತಿಥಿಗಳು ಕೂಡ ಇದ್ದಾರೆ. ಗಿರೀಶ್ ಲಿಂಗಣ್ಣ ಅವರು ಅಂತಾರಾಷ್ಟ್ರೀಯ ವಿಶ್ಲೇಷಕರು. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಬಹಳಷ್ಟು ವಿಚಾರಗಳನ್ನು ನಿಮ್ಮಿಂದ ಕೇಳಿ ತಿಳ್ಕೊಳ್ಳೋದಿದೆ. ಬಹಳ ಮುಖ್ಯವಾಗಿ ಡೆಪ್ತ್ ರೇಂಜ್ ಬಗ್ಗೆ ತುಂಬಾ ಕನ್ಫ್ಯೂಷನ್ಸ್ ಇದೆ. ಹತ್ತಾರು ನಂಬರ್ಸ್ಗಳನ್ನ ನಾನು ನೋಡ್ತಾ ಇದ್ದೀನಿ, ಅದ್ರ ಬಗ್ಗೆ ನಿಮ್ಮಿಂದ ಕ್ಲಾರಿಫಿಕೇಶನ್ ತಗೋತೀನಿ ನಾನು. ಇನ್ನು ಫೋರ್ಡೋಗಿಂತ ಇಸ್ಫಹಾನ್ ಅಣುಸ್ಥಾವರ ತುಂಬಾ ಡೇಂಜರ್ ಅಂತ ಹೇಳಲಾಗ್ತಾ ಇದೆ. ಫೋರ್ಡೋಗಿಂತ ಇಸ್ಫಹಾನ್ ಸ್ಥಾವರ ಆಳದಲ್ಲಿದೆ ಅಂತ, ಇಸ್ಫಹಾನ್ನಲ್ಲಿ ಹೆಚ್ಚು ಅಣ್ವಸ್ತ್ರವನ್ನ ತಯಾರಿಸಲಾಗುತ್ತೆ ಅಂತಾನು ಹೇಳಲಾಗ್ತಾ ಇದೆ. ಮಿಸೈಲ್ ದಾಳಿ ಮಾಡಿದ್ರೆ ಇಸ್ಫಹಾನ್ಗೆ ಹಾನಿ ಕಡಿಮೆ. ಈ ದಾಳಿ ಬಗ್ಗೆ ಅಮೆರಿಕ ಮಾಧ್ಯಮಗಳು ಮಾಹಿತಿಯನ್ನ ಕೂಡ ಹಂಚಿಕೊಂಡಿವೆ. ಫೋರ್ಡೋಗಿಂತ ಇಸ್ಫಹಾನ್ ಅಣುಸ್ಥಾವರ ತುಂಬಾ ಡೇಂಜರ್ ಅಂತ ಹೇಳ್ತಾ ಇದ್ದಾರೆ. ಇಸ್ಫಹಾನ್ ಸ್ಥಾವರ ಆಳದಲ್ಲಿದೆ, ಫೋರ್ಡೋ ಅಣುಸ್ಥಾವರಕ್ಕಿಂತಾನು ಇಸ್ಫಹಾನ್ ಅಣುಸ್ಥಾವರ ಆಳದಲ್ಲಿದೆ ಅನ್ನೋದಾಗಿ ಹೇಳಲಾಗ್ತಾ ಇದೆ. ಇಸ್ಫಹಾನ್ನಲ್ಲಿ ಹೆಚ್ಚು ಅಣ್ವಸ್ತ್ರಗಳನ್ನ ತಯಾರಿಸಲಾಗುತ್ತೆ ಅನ್ನೋದು ಕೂಡ ಅಮೆರಿಕ ಮಾಧ್ಯಮಗಳು ಹಂಚಿಕೊಂಡಂತ ಮಾಹಿತಿ. ಮಿಸೈಲ್ ದಾಳಿ ಮಾಡಿದ್ರೆ ಇಸ್ಫಹಾನ್ಗೆ ಹಾನಿ ಕಡಿಮೆ ಅಂತ. ಅದಕ್ಕಾಗಿನೇ ಬಂಕರ್ ಬಸ್ಟರ್ ಬಾಂಬ್ಗಳ ಸಹಾಯವನ್ನ ತೆಗೆದುಕೊಳ್ತಾ ಇರೋದು, ಅವುಗಳನ್ನ ಬಳಸ್ತಾ ಇರೋದು ಅಮೆರಿಕ. ಎಷ್ಟೇ ಆಳದಲ್ಲಿದ್ರೂ ಕೂಡ ನಾನು ಹೇಳಿದೆ, ಗಿರೀಶ್ ಅವ್ರ ಹತ್ರನೇ ಕೇಳಿ ತಿಳ್ಕೊತೀನಿ ಅದರ ಡೆಪ್ತ್ ಏನಿದೆ, ಎಷ್ಟು ಡೆಪ್ತ್ ಅಲ್ಲಿ ಹೋಗುವಂತ ಸಾಮರ್ಥ್ಯವನ್ನ ಬಂಕರ್ ಬಸ್ಟರ್ ಸ್ಥಾಪಿಸುತ್ತೆ, ಗುರಿಯನ್ನ ರೀಚ್ ಆಗುತ್ತೆ ಅನ್ನೋದೆಲ್ಲ ಡೀಟೇಲ್ಸ್ಗಳನ್ನ ನಾನು ಅವರಿಂದ ಪಡೆದುಕೊಳ್ತೀನಿ. ಈಗ ಮಾಧ್ಯಮಗಳ ವರದಿ ಪ್ರಕಾರವಾಗಿ ನಮಗೆ ಗೊತ್ತಾಗ್ತಾ ಇರೋದು ಇಸ್ಫಹಾನ್ನಲ್ಲಿ ಹೆಚ್ಚು ಅಣ್ವಸ್ತ್ರಗಳನ್ನ ತಯಾರಿಸಲಾಗ್ತಾ ಇದೆ ಅಂತ. ಗಿರೀಶ್ ಲಿಂಗಣ್ಣ ಅವರೇ, ನಾನು ಫಸ್ಟ್ ಕೇಳಬೇಕಾಗಿರೋದಿದೆ, ಅಣು ಸ್ಥಾವರ ಅಂತ ಹೇಳಿದಾಗ, ಇಸ್ಫಹಾನ್ ಬಗ್ಗೆನೇ ಹೇಳಿದಾಗ ಇಲ್ಲಿ ಹೆಚ್ಚು ಅಣ್ವಸ್ತ್ರಗಳನ್ನ ತಯಾರಿಸಲಾಗುತ್ತೆ ಅಂತ ಹೇಳ್ತಾರೆ. ಇನ್ ಡೆಪ್ತ್ ಏನು, ಹಾಗೆ ಬಂಕರ್ ಬಸ್ಟರ್ ಬಾಂಬ್ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಬಳಸಿದ್ದಾರೆ ಅಂತ, ಅದರ ಪೆನೆಟ್ರೇಷನ್ ಲೆವೆಲ್ ಏನು ಅಂತ.
ಈ ಈಗ ನೀವು ಮಾತಾಡ್ತಾ ಇರೋದು ಇಸ್ಫಹಾನ್.
ಹಾ,
ಇಸ್ಫಹಾನಲ್ಲಿ ಏನು ಮಾಡ್ತಿದ್ರು ಅಂದರೆ, ಫಸ್ಟು ಈ ಮೈನ್ಸಿಂದ ಯುರೇನಿಯಂ ಆಚೆ ತೆಗಿತಾರೆ.
ಓಕೆ,
ಆ ಯುರೇನಿಯಂ ಯಾವ ಥರ ಇರುತ್ತೆ ಅಂದರೆ, ಒಂದು ಒಂದು ಕಲ್ಲು ಥರ ಇರುತ್ತೆ.
ಹ್ಮ್
ಸೊ ಅದನ್ನು ಯುರಾನಿಯಮ್ನ ಸಪ್ರೇಟ್ ಮಾಡ್ತಾರೆ. ಅದು ಯುರಾನಿಯಮ್ ಸಪ್ರೇಟ್ ಮಾಡಿದಾಗ ಅದು you two thirty eight ಅಂತ ಫಾರ್ಮಲ್ಲಿರುತ್ತೆ.
ಓಕೆ
ಆ you two thirty ಏಯ್ಟ್ನ ಏನಕ್ಕೂ ಬಳಸೋಕ್ಕಾಗಲ್ಲ, ಅದನ್ನು ಎನ್ರಿಚ್ ಮಾಡಬೇಕು.
ಹ್ಮ್
ಅಂದರೆ you two thirty ಏಯ್ಟಲ್ಲಿ ಒಂದು point seven percent U two thirty five mix ಆಗಿರುತ್ತೆ ಅದರೊಳಗೆ.
ಹ್ಮ್ ಹ್ಮ್
ಆ you two thirty ಫೈವ್ನ ಆಚೆ ತೆಗಿಬೇಕು.
ಓಕೆ
ಆ you thirty thirty ಫೈವ್ನ ಎಷ್ಟು ಆಚೆ ತೆಗಿತೀರೋ that much of purity.
Right ಹಾಂ ಹಾಂ ಹಾಂ
ಈಗ ಫೈವ್ ಪರ್ಸೆಂಟ್ ಆಚೆ ತೆಗೆದ್ರೆ ನೀವು ಅದನ್ನು ಕರೆಂಟ್ ಉತ್ಪಾದನೆ ಮಾಡೋಕ್ಕೆ, ವಿದ್ಯುತ್ ಉತ್ಪಾದನೆ ಮಾಡೋಕ್ಕೆ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಇಪ್ಪತ್ತು ಪರ್ಸೆಂಟ್ ಆಚೆ ತೆಗೆದ್ರೆ ಅದು ವೆಪನ್ ಗ್ರೇಡ್ ಆಗಕ್ಕೆ ಶುರುವಾಗುತ್ತೆ.
ಹ್ಮ್ ಹ್ಮ್
ಇಪ್ಪತ್ತು ಪರ್ಸೆಂಟಿಂದನೇ ವೆಪನ್ ಮಾಡ್ಬೋದು. ಬಟ್ ವೆಪನ್ ಏನಂದರೆ ಅಷ್ಟು ಸಫಿಸ್ಟಿಕೇಟೆಡ್ ಇರಲ್ಲ, ಹೆವಿ ವೆಪನ್ ಆಗ್ಬಿಡುತ್ತೆ. ಅದನ್ನು ತೊಂಬತ್ತು ಪರ್ಸೆಂಟಿಗೆ you to thirty five ತೊಗೊಂಡ್ರೆ ಭಾಳ ಒಳ್ಳೆ ನ್ಯೂಕ್ಲಿಯರ್ ವೆಪನ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಸ್ಫಹಾನಲ್ಲಿ ಮಾಡ್ತಾ ಇದ್ದಿದ್ದೇನು ಅಂದರೆ, ಈ you to thirty ಫೈವ್ನ ತೆಗೆದು ಅದನ್ನು ಗ್ಯಾಸ್ ಜೊತೆ ಆಕ್ಸಿಜ ಆಕ್ಸಿಡೈಸ್ ಮಾಡ್ತಾರೆ. ಅದು you uranium ಹೆಕ್ಸೋಫ್ಲೋರೈಡ್ ಅಂತ ಆಗುತ್ತೆ. ಅದನ್ನು ಯೆಲೋ ಕೇಕ್ ಅಂತ ಕರೀತಾರೆ.
ಹ್ಮ್ ಹ್ಮ್
ಅದನ್ನು ಉತ್ಪಾದನೆ ಮಾಡ್ತಿದ್ದಂಥ ಇದು ಅಂದರೆ you two thirty ಫೈವ್ನ ಗ್ಯಾಷಿಯಸ್ ರೂಪಕ್ಕೆ ತರ್ತಿದ್ರು.
ಹ್ಮ್
ಅದನ್ನು ತೆಗೆದು ಫಾರ್ಡೋಗೆ ಕಳಿಸ್ತಾಯಿದ್ರು. ಅಲ್ಲಿ ಇದಾಗ್ತಿತ್ತು, ಏನು ಪ್ಯೂರಿಟಿ ಆಗ್ತಿತ್ತು.
ಓಕೆ
ಸೊ ಇಸ್ಫಹಾನಲ್ಲಿ ವೆಪನ್ ಉತ್ಪಾದನೆ ಮಾಡ್ತಿರ್ಲಿಲ್ಲ ನನಗೆ ತಿಳಿದಿರಂಗೆ.
ಓಕೆ ಹ್ಮ್ ಹ್ಮ್ ಹ್ಮ್
ಯೆಲೋ ಕೇಕ್ ಮಾತ್ರ ಉತ್ಪಾದನೆ ನಡೀತಾ ಇತ್ತು.
ಅದನ್ನ ಫೋರ್ಡೋಗೆ ರವಾನಿಸ್ತಾ ಇದ್ರು.
ಅದನ್ನು ಫೋರ್ಡೋಗೆ, ಅದು ರಾ ಮೆಟೀರಿಯಲ್ ರವಾನೆ ಆಗ್ತಿತ್ತು ಫೋರ್ಡೋಗೆ.
ಹಾ ಹ್ಮ್ ಹ್ಮ್
ಫೋರ್ಡಲ್ಲಿ ಸೆಂಟ್ರಿಫ್ಯೂಜಸ್ ಇತ್ತು. ಅಂದರೆ ಸೆಂಟ್ರಿಫ್ಯೂಜ್ ಅಂದರೆ ಅದನ್ನು ನೀವು ಎಷ್ಟು ತಿರುಗಿಸ್ತೀರೋ you two thirty five ತೆಳ್ಳಗಿರುತ್ತೆ, ಅದು ಮೇಲೆ ಬರುತ್ತೆ, you two thirty eight ಕೆಳಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು you two thirty five ನೀವು ಪ್ಯೂರಿಟಿ ತರ್ತೀರೋ ಅಷ್ಟು ಬಾಂಬ್ ಮಾಡೋಕ್ಕೆ ಹತ್ರ.
ಹ್ಮ್
ಅವರಿದ್ದಿದ್ದು ಯುರಾನಿಯಮ್ ಒಂದು ಅರವತ್ತು ಪರ್ಸೆಂಟ್ ಅಷ್ಟು ತಂದ್ಬಿಟ್ಟಿದ್ರು ಪ್ಯೂರಿಟಿ. ಅದರಿಂದ ನಾನ್ನೂರತ್ತು ಕೆ ಜಿ ಸ್ಟಾಕಲ್ಲಿತ್ತು.
ಹ್ಮ್
ಅಂದರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದ್ದಾಗ ಮೂವತ್ತ್ಮೂರರಿಂದ ಮೂವತ್ತೈದು ಕೆ ಜಿ ಸಾಕು ಒಂದು ನ್ಯೂಕ್ಲಿಯರ್ ಬಾಂಬ್ ಮಾಡೋಕ್ಕೆ.
ಹ್ಮ್
ಸೊ ಒಂಬತ್ತರಿಂದ ಹತ್ತು ನ್ಯೂಕ್ಲಿಯರ್ ಬಾಂಬ್ ಮಾಡೋ ಶಕ್ತಿ ಹೊಂದಿದ್ದಾರೆ ಆಗಲೇ.
ಇದ್ದಿತ್ತು. ಹಾ
ಆದ್ದರಿಂದ ಆ ಫೋರ್ಡೋಗೆ ಹೊಡಿಬೇಕಾಗಿತ್ತು ಅವರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾನ್ನೂರತ್ತು ಕೆ ಜಿ ಸ್ಟಾಕಲ್ಲಿದೆ ಅಂತ. ಬಟ್ ನಾನ್ನೂರತ್ತು ಕೆ ಜಿ ಅಲ್ಲೇ ಇಟ್ಟಿದ್ರ, ಅದನ್ನು ಮೂವ್ ಮಾಡಿಬಿಟ್ಟಿದಾರ, ಅದು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಸೊ ಅದು ಮುನ್ನೂರು ಫೀಟ್ ಒಳಗಡೆ ಆ ಸೆಂಟ್ರಿಫ್ಯೂಜಸ್ ಒಂದು ಹದಿನೈದು ಸಾವಿರ ಸೆಂಟ್ರಿಫ್ಯೂಜ್ ವರ್ಕ್ ಆಗ್ತಾಯಿತ್ತು.
ಹ್ಮ್ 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 ಇವಾಗ ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೆ ಗೊತ್ತಲ್ವ ಸರ್ ಅವ್ರಿಗಿರುವಂಥ ರಿಸ್ಕ್ ಏನು ಅಂತ. ಸೊ ಹಾಗಾಗಿ ಅವ್ರು ಅದಕ್ಕೆ ಬೇಕಿರುವಂಥ ತಯಾರಿಗಳನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡು ಇರ್ಬೋದು ಅಂತ. ಎಷ್ಟು ಆಳದಲ್ಲಿ ಫೋರ್ಡೋ ಆಗಿರ್ಬೋದು, ಬೇರೆ ಬೇರೆ ಅಣ್ವಸ್ತ್ರ ಪ್ರದೇಶಗಳಿದೆಯಲ್ಲ, ಅದು ಎಷ್ಟು ಆಳದಲ್ಲಿತ್ತು ಅಂತ ಭೂಮಿಯ ಆಳಕ್ಕೆ?
ಈಗ ನಟಾನ್ಸ್ ಎಲ್ಲ ತಗೊಂಡ್ರೆ ಅದು ಸ್ವಲ್ಪ ಸರ್ಫೇಸಲ್ಲೇ ಇತ್ತು ಅಂತ ಆಳದಲ್ಲಿ ಇರಲಿಲ್ಲ.
ಹಾ ಹಾ
ಅಫ್ಕೋರ್ಸ್ ಅಲ್ಲೂ ಸೆಂಟ್ರಿಫ್ಯೂಜಸ್ ಇತ್ತು, ಬಟ್ ಆ ಥರ ಮುನ್ನೂರು ಅಡಿ ಡೆಪ್ತಲ್ಲಿರಲಿಲ್ಲ. ಪ್ರಾಬಬ್ಲಿ ನೂರು ಆ ಥರ ಫೀಟ್ ಡೆಪ್ತಲ್ಲಿ ಇಟ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಮೇಲ್ಗಡೆ ಎಲ್ಲ ನಮ್ಮ ಇಸ್ರೇಲ್ ಅವರೇ ಅದನ್ನು ಹೊಡೆದು ಅದನ್ನೆಲ್ಲ ನಿರ್ನಾಮ ಮಾಡಿದರು ನಟಾನ್ಸಲ್ಲಿ. ನಟಾನ್ಸಲ್ಲಿ ಆಗ್ತಿದ್ದು ಪ್ಯೂರಿಫಿಕೇಷನ್ ಬರೀ five percent for civilian use, ಅಂದರೆ ಎಲೆಕ್ಟ್ರಿಕ್ ಪವರ್ಗೆಲ್ಲ ಜನ್ರೇಟ್ ಮಾಡೋ ಯೂಸು.
Okay. ಹ್ಮ್ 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 ಹ್ಮ್
ಎಫ್ಸಾನಲ್ಲಿ ಆಗ್ತಾ ಇದ್ದಿದ್ದು ರಾ ಮೆಟೀರಿಯಲ್ ಮಾಡೋಕ್ಕೆ ಇಫ್ಸಾನಲ್ಲಿ, ಇದು ಫಾರ್ಡೋಲ್ ಆಗ್ತಿದ್ದು ಬಾಂಬ್ ಗ್ರೇಡ್ ತಯಾರ್ಸೋಕ್ಕೆ.
ಓಕೆ. ಹ್ಮ್
ಸೊ ಇದು ಡಿಫ್ರೆನ್ಸ್, ಮೂರು ಡಿಫ್ರೆನ್ಸ್.
ಹ್ಮ್ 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 ಹ್ಮ್
ಸೊ ನಟಾನ್ಸ್ ಆಗಲೇ ಅವರು ಡ್ಯಾಮೇಜ್ ಮಾಡಿಬಿಟ್ಟಿದ್ರು. ಅಲ್ಲಿಗೇನು ಬಂಕರ್ ಬಸ್ಟರ್ ಬಾಂಬ್ ಬೇಕಿರಲಿಲ್ಲ, G B U fifty seven ಬೇಕಿರಲಿಲ್ಲ ಅವ್ರಿಗೆ.
ಓಕೆ, ಅಂತ ಹೇಳಿದ್ರೆ ಮೇಲೆ ಇತ್ತು ಅದು ಅಂತ ಹೇಳ್ತೆ.
ಆದರೂ ಅವರು ಹೊಡೆದ್ರು, ಮೇಲೆ ಇತ್ತು.
ಹಾ.
ಸೊ ಇದರ ಜೊತೆಗೆ ಟಾಮಾಕ್ ಮಿಸೈಲ್ಸ್, ನಮ್ಮ ಬ್ರಹ್ಮೋಸ್ ಇದೆಯಲ್ಲ ಕ್ರೂಯಿಸ್ ಮಿಸೈಲ್ಸು, ಅದೇ ಥರ ಟಾಮಾಕ್ ಮಿಸೈಲ್ಸು ಬಳಸಿದ್ದಾರೆ ಅಂತ ಕೆಲವು ಮಾಧ್ಯಮಗಳ ವರದಿ ಬರ್ತಾ ಇದೆ. ಅಂದರೆ ಸಬ್ಮೆರಿನ್ನಿಂದ ಲಾಂಚ್ ಮಾಡಿ, ಅದು ಟಾಮಾಕ್ ಅಂದರೆ ಕ್ರೂಯಿಸ್, ನಮ್ಮ ಬ್ರಹ್ಮೋಸ್ ಮಿಸೈಲ್ಸ್ ಥರ, ಅಂದರೆ ಏರೋಪ್ಲೇನ್ ಪಾತ್ ತಗೊಳುತ್ತೆ, ಭಾಳ ಅಕ್ಯುರೇಟಾಗಿ ಹೊಡೆಯುತ್ತೆ, ಸಾವಿರದ ಆರುನೂರು ಕಿಲೋಮೀಟ್ರಷ್ಟು ರೇಂಜ್ ಇರುತ್ತೆ.
ಹ್ಮ್ ಹ್ಮ್ What is the speciality? ಏನು ಹೇಳಿದ್ರಿ ನೀವು? ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆ ಪಿನ್ ಪಾಯಿಂಟ್ ಅಕ್ಯುರೇಸಿಲಿ ಹೊಡೆಯುತ್ತದು. ಸೊ ಬೇರೆ ಕಡೆ ಡ್ಯಾಮೇಜ್ ಮಾಡೋಲ್ಲ, ಎಲ್ಲಿ ಆ ಪ್ಲ್ಯಾಂಟ್ ಇದೆಯೋ ಅಲ್ಲಿಗೆ ಮಾತ್ರ ಹೊಡೆಯುತ್ತದು. ಸೊ ಅದನ್ನು ಯೂಸ್ ಮಾಡಿದ್ದಾರೆ.
ಓಕೆ.
ಜೊತೆಯಲ್ಲಿ ಈ ಬಂಕರ್ ಬಸ್ಟರ್ ಬಾಂಬರ್ಗೆ ಆರು ಏರ್ಕ್ರಾಫ್ಟ್ ನೀವು ಹೇಳಿದ್ರಲ್ಲ, ಅದನ್ನು ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾಕಂದರೆ ಬಂಕರ್ ಬಸ್ಟರ್ ಬಾಂಬ್ ಅಂದರೆ G B U fifty seven ಅಂತ ಕರೀತಾರೆ, ಅಂದರೆ ಗೈಡೆಡ್ ಬಾಂಬ್ ಯೂನಿಟ್ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಅದು ಏನಾಗುತ್ತೆ ಅಂದರೆ, ಒಂದು ಸಲ ನೀವು ಡ್ರಾಪ್ ಮಾಡಿದ್ರೆ ಅದು ಹತ್ರ ಹತ್ತತ್ರ ಟ್ವೆಂಟಿ ಫೀಟ್ ಹೈಟ್ ಇರುತ್ತೆ, ನೀವು ಕೇಳಿರ್ಬೋದು, ಹದಿಮೂ ಹದಿಮೂರುವರೆ ಟನ್ ಇರುತ್ತೆ, ಎರಡೂವರೆ ಟನ್ ಮುಂದ್ಗಡೆ ವಾರೆಡ್ಡೆ ಇರುತ್ತೆ.
ಹೌದು. ಹಾಂ.
ಅದು ವರ್ಟಿಕಲ್ಲಾಗಿ ಬೀಳುತ್ತೆ, ಬಿದ್ದು ಆ ಪಾಯಿಂಟ್ ಕರೆಕ್ಟಾಗಿ ಹೊಡೆಯುತ್ತೆ.
ಹ್ಮ್
ಒಂದ್ಸಲಿ ಹೊಡೆದ್ರೆ ಒಂದು ನೂರು ಫೀಟ್ ಡೆಪ್ತ್ಗೆ ಹೋಗ್ಬೋದು, ಇಲ್ಲ ನೂರೈವತ್ತು ಫೀಟ್ಗೆ ಹೋಗಿ ಡೆಪ್ತ್ಗೆ ಹೋಗ್ಬೋದು.
ಒನ್ ಒನ್ ಫಿಫ್ಟಿವರೆಗೂ ಡೆಪ್ತ್ ರೇಂಜ್ ಇದೆಯಾ ಸರ್ ಅದು?
ಡೆಪ್ತೇ ಇದೆ, ಹೋಗು ಟೂ ಹಂಡ್ರೆಡ್ ತನಕನೂ ಹೋಗ್ಬೋದು.
ಹಾಂ. ಹ್ಮ್ ಹ್ಮ್
ಬಟ್ ಅಲ್ಲಿ ಕಲ್ಲಿನ ಸ್ಥಿತಿ, ಟೋಪೋಗ್ರಫಿ ಹೇಗಿದೆಯೋ ಗೊತ್ತಿಲ್ಲ. ಸೊ ಒಂದೇ ಬಾಂಬ್ಗೆ ಹೋಗಿ ರೀಚ್ ಆಗುತ್ತೆ ಅನ್ನೋಕ್ಕೆ ಹೇಳೋಕ್ಕಾಗಲ್ಲ.
ಓಕೆ. ಹ್ಮ್ ಹ್ಮ್
ಸೊ ಐದಾರು ಬಾಂಬು ಅದೇ ಸ್ಪಾಟಲ್ಲಿ ಹೊಡೆದಿರ್ತಾರೆ. ಆ ಸ್ಪಾಟಲ್ಲಿ ಹೊಡೆದಾಗ ಹೋಗಿ ಆ ಸೆಂಟ್ರಿಫ್ಯೂಜಸ್ನ ಬ್ಲಾಸ್ಟ್ ಆಗುತ್ತೆ.
ಹ್ಮ್
ಅದೇನಂದರೆ ಹೊಡೆದು ಯಾವಾಗ ನಿಮ್ಗೆ ಓಪನ್ ಆಗುತ್ತೋ, ಒಂದು ಓಪನಿಂಗ್ ಸಿಗುತ್ತೋ, ಆವಾಗ ಫ್ಯೂಸ್ ಡೆಟೋನೇಟ್ ಆಗುತ್ತೆ, ಆವಾಗ ಬ್ಲಾಸ್ಟ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಓಕೆ, ಇನ್ನೊಂದು ಡೌಟ್. ಇವಾಗ bunker buster range two hundred ಅಂತಾನೆ ನಾವು ಇಟ್ಕೊಂಡ್ರು, ಟೂ ಹಂಡ್ರೆಡ್ ಪ್ಲಸ್ ಇವಾಗ ನಾಲ್ಕೈದು ಬಂಕರ್ ಬಸ್ಟರ್ ಅಂದ್ರೆ ರೇಂಜ್ ಏನು ವ್ಯತ್ಯಾಸ ಆಗಲ್ಲ ಅಲ್ವಾ? To the same range.
Change ನೀವು ಹೋಲ್ ಜಾಸ್ತಿ ಆದರೆ ಇನ್ನೂ ಡೆಪ್ತ್ ಹೋಗ್ತಾ ಇರುತ್ತಲ್ಲ, ಒಂದು ನೂರೈವತ್ತು ಅಡಿ ಹೊಟ್ಟೋಗಿರುತ್ತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಸೊ ನೂರೈವತ್ತಿಂದ ಇನ್ನೂರು ಅಡಿಗೆ ಹೋಗುತ್ತೆ ತಿರ್ಗಾ.
ಓಕೆ, ಮಾತನಾಡ್ತೀನಿ, ಕೆಲವೊಂದಷ್ಟು ಅಪ್ಡೇಟ್ಸ್ ಬರ್ತಾ ಇದೆ.
ಓಕೆ.